Kottalavaadi cinema ಒಂದ್ ಒಳ್ಳೆ ಕಂಟೆಂಟ್ ಇರ್ತಕ್ಕಂಥ ಸಿನಿಮಾ. ಈ ಸಿನಿಮಾನ ಹಳ್ಳಿ ಜನಗಳಿಗೋಸ್ಕರನೇ ಮಾಡಿರೋದು ಗುರು. ಮರಳು ದಂಧೆ ಅಂತ ಸಿಟಿ ಅವ್ರು ಕೇಳಿಲ್ದೇ ಇರ್ಬೋದು, ಬಟ್ ಹಳ್ಳಿ ಅವ್ರು ಕೇಳಿರ್ತಾರೆ. ಆ ಮರಳು ದಂಧೆಯಿಂದ ಏನೇನೆಲ್ಲ ಎಫೆಕ್ಟ್ ಆಗುತ್ತೆ ಅನ್ನೋದು ಚೆನ್ನಾಗಿ ತೋರಿಸಿದ್ದಾರೆ. ಇದು ನಾನು ಯಶ್ ಬಾಸ್ ಅಭಿಮಾನಿಯಾಗಿ ಏನೋ ಪುಷ್ಪಮ್ ಅವ್ರಿಗೆ ಸಪೋರ್ಟ್ ಮಾಡ್ತಾ ಇದ್ದೀನಿ ಅಂತ ಹೇಳ್ತಾ ಇಲ್ಲ. ನಾವು ಯಶ್ ಬಾಸ್ ಅಭಿಮಾನಿಯಾಗಿ ಪ್ರತಿಯೊಬ್ಬರಿಗೂ ಸಪೋರ್ಟ್ ಮಾಡ್ತಾನೆ ಬಂದಿದ್ದೀವಿ ಫಸ್ಟೇ ಫಸ್ಟ್ ಶೋ. ದಯವಿಟ್ಟು ಎಲ್ಲರೂ ಸಿನಿಮಾನ ನೋಡಬೇಕು. ಮತ್ತೆ ರಾಜಕೀಯದ ಬಗ್ಗೆ ಚೆನ್ನಾಗಿ ತೋರಿಸಿದ್ದಾರೆ. ಹಳ್ಳಿ ಜನಗಳು ಒಳ್ಳೆ ಜನಗಳು ಅಂತ ಹೇಳ್ತಾರಲ್ಲ, ಆ ಹಳ್ಳಿ ಜನಗಳನ್ನ ಮುಗ್ಧತೆಯನ್ನ ರಾಜಕೀಯ ವ್ಯಕ್ತಿಗಳು ಯಾವ ಥರ ಯೂಸ್ ಮಾಡ್ಕೊಂತಾರೆ ಅನ್ನೋದನ್ನ ಚೆನ್ನಾಗಿ ತೋರಿಸಿದ್ದಾರೆ. ದಯವಿಟ್ಟು ಎಲ್ಲ ಇದೇ ಕಂಟೆಂಟ್ ಏನಾದರೂ ತಮಿಳು ತೆಲುಗಲ್ಲಿ ಬಂದಿದ್ರೆ ಖಂಡಿತ ಜನಗಳು ಹೋಗಿ ನೋಡ್ತಾ ಇದ್ರು. ಬಟ್ ಈ ಸಿನಿಮಾಗೆ ಯಾಕೆ ನೋಡ್ತಾ ಇಲ್ಲ ಗೊತ್ತಾಗ್ತಾ ಇಲ್ಲ. ಆಮೇಲೆ ಇನ್ನೊಂದು ವಿಚಾರ, ಅಪ್ಪು ಸರ್ ಇದ್ದಾಗ ಒಂದು ಹೇಳಿದ್ರು ಫ್ಯಾನ್ ವಾರ್ ಮಾಡಬೇಡಿ ಅಂತ. ಬಟ್ ಇವಾಗ ನಮ್ಮ ಕನ್ನಡ ಇಂಡಸ್ಟ್ರಿಯಲ್ಲಿ ಸ್ಟಾರ್ಗಳೇ ವಾರ್ಗಳು ಮಾಡ್ಕೊತಾವ್ರೆ. ದಯವಿಟ್ಟು ಇದನ್ನ ನಿಲ್ಲಿಸ್ರಿ. ಯಾಕಂತ ಹೇಳಿದ್ರೆ ಇಷ್ಟು ದಿನ ಪ್ರಮೋಷನ್ ಮಾಡ್ಕೊ ಬಂದ್ರು ಕೊತ್ತಲವಾಡಿ, ಇಡೀ ಕರ್ನಾಟಕಕ್ಕೆ ಗೊತ್ತು. ಬಟ್ ಇಲ್ಲಿ ಆ ಕಾಂಟ್ರವರ್ಸಿ ಆದಾಗಿಂದ ಸ್ಟಾರ್ಗಳದ್ದು ಈ ಕೊತ್ತಲವಾಡಿ ಮೂವಿ ಇದ್ರಲ್ಲಿ ಮುಳುಗೋಯ್ತೈತೆ ಇವ್ರ ಮಧ್ಯಗಳಲ್ಲಿ. ದಯವಿಟ್ಟು ಒಂದು ಕುಟುಂಬದ ಮೇಲೆ ಜಗಳ ಬರುತ್ತೆ ಹೋಗುತ್ತೆ, ಅದನ್ನ ನೀವು ಬಗೆಹರಿಸ್ಕೊಳ್ಳಿ. ಅದನ್ನ ಸೋಷಿಯಲ್ ಮೀಡಿಯಾದಲ್ಲಿ ಬಿಟ್ಟು ಇಲ್ಲಿ ನೋಡಿ, ಇವಾಗ ಈ ಮೂವಿ ಕೊತ್ತಲವಾಡಿದು ಪ್ರಮೋಷನ್ನೇ ಹೋಯ್ತು ಇವಾಗ. ಅದಕ್ಕೆ ಯಾರು ಹೊಣೆ? ಫಿಲ್ಮ್ ಚೇಂಬರ್ ಅವ್ರು ಹೊಣೆ ಹಾಕ್ತಾರಾ? ಫಿಲ್ಮ್ ಚೇಂಬರ್ ಅವ್ರು ಹೊಣೆ ಹಾಕ್ತಾರಾ? ದಯವಿಟ್ಟು ಕಷ್ಟಪಟ್ಟು ಸಿನಿಮಾ ಮಾಡಿರ್ತಾರೆ, ಡೈರೆಕ್ಟರ್ ಕನ್ಸಿರುತ್ತೆ, ಹೀರೋಯಿನ್ ಹೀರೋ ಒಂದು ದೊಡ್ಡ ಕನ್ಸಿರುತ್ತೆ. ಕನ್ನಡ ಸಿನಿಮಾಕ್ಕೆ ಪ್ರೋತ್ಸಾಹ ಕೊಡಿ. ಆಮೇಲೆ ಕಮೆಂಟ್ ಹಾಕೋರು ಅಷ್ಟೇ, ನಾನು ಅವ್ರ ಫ್ಯಾನ್ ಇವ್ರ ಫ್ಯಾನು ಅವ್ರ ಕಷ್ಟ ರೆಡಿ ಮಾಡ್ಬಿಡ್ತೀನಿ ಅಂತಾರಲ್ಲ, ಬಂದು ಕನ್ನಡ ಸಿನಿಮಾಗೆ ಸಪೋರ್ಟ್ ಮಾಡ್ರಿ. ನಿಮ್ಮ ಹೀರೋ ಗೆದ್ದಷ್ಟೇ ಖುಷಿ ಆಗುತ್ತೆ. ಪ್ರತಿಯೊಬ್ಬ ಕನ್ನಡದ ಹೀರೋಗಳು ಗೆಲ್ಬೇಕು. ಕೊತ್ತಲವಾಡಿ ಸಿನಿಮಾ ಪಕ್ಕಾ ಸಕ್ಸಸ್ ಆಗುತ್ತೆ ಬ್ರೋ. ಒಂದೆರಡು ದಿನ ಲೇಟ್ ಆಗ್ಬೋದು, ಲೇಟೆಸ್ಟ್ ಆಗಿ ಬರುತ್ತೆ ಅನ್ನೋ ನಂಬಿಕೆ ಇದೆ. ಕನ್ನಡದ ಜನಗಳು ಒಳ್ಳೆ ಕಂಟೆಂಟ್ ಇರೋ ಮೂವಿನ ಸೋಲ್ಸಲ್ಲ ಅನ್ಕೊಂಡಿದ್ದೀನಿ. ಮೈಸೂರು ಭಾಗದ ಜನರಂತೂ ಇದನ್ನ ಫುಲ್ ಮೂವಿ ನೋಡ್ತಾರೆ ಬ್ರದರ್, ಅದರಲ್ಲಿ ನೋ ಡೌಟು. ಇವಾಗ ನೋಡಿ ಸಯ್ಯಾರ ಅಂತ ಒಂದು ಮೂವಿ ಬತ್ತೆ ಹಿಂದಿ, ಎಲ್ಲ ಕಡೆ ಹೌಸ್ಫುಲ್ ಹೊಡ್ತೈತೆ. ನಮ್ಮ ಕನ್ನಡ ಜನಗಳು ಕೊತ್ತಲವಾಡಿ ಯಾಕೆ ಬರ್ತಾ ಇಲ್ಲ ಹಂಗಾದ್ರೆ? ಈ ಸಿನಿಮಾ ಪ್ರತಿಯೊಬ್ಬರಿಗೂ ತಲುಪಬೇಕು. ಕೊತ್ತಲವಾಡಿ ನೋಡಿದವ್ರು ನೀವೇ ಹೇಳ್ತೀರಾ ಚೆನ್ನಾಗಿದೆ ಅಂತ. ಹಳ್ಳಿ ಜನಗಳು ಮೇನ್ ನೋಡಬೇಕು. ಆಲ್ the best, ಒಳ್ಳೇದಾಗ್ಲಿ. ಪುಷ್ಪಮ್ಮ ಅವ್ರ ಪ್ರೊಡಕ್ಷನ್ಗೆ ಗೆಲುವು ಒಬ್ರು.